ತವರೂರಿಂದ ಇದು ಬಾಲ್ಕನಿಯಲ್ಲಿ ಬೆಳ್ದದ ಆಯ್ತಾ?
ಬಟ್ಟೆ ತರ್ತೇನೆ ಆಯ್ತಾ?
ಬಟ್ಟೆ ತಗೊಂಡು ಬರ್ತಾರೆ, ಬಟ್ಟೆ ಬಟ್ಟೆ. ಸ್ಪಾ ಸ್ಪಾ, ಗಾಡಿಗೆ ಸ್ಪಾ ಆಗ್ತಾ.
ನಾನು ಬರ್ಲಿ. ಕಿಲಿ ಕಿಲಿ ಮಾಡ್ತಾರೆ, ಸ್ಕ್ರಾಚ್ ಮಾಡ್ತಾರೆ.
ಕಿಲಿ ಕಿಲಿ ಮಾಡ್ತಾರಂತೆ ಡ್ಯಾಡ.
ಡ್ಯಾಡಿಗೆ ಸ್ಕ್ರಾಚ್ ಮಾಡಿ ಕೂರಿಸ್ತೀನಿ.
ಹ್ಯಾಪಿ, ಆಲ್ the best, ಜಾಗ್ರತೆ ಮಾಡಿ. ಅವಳಿಗಿಂತ ಜಾಸ್ತಿ ನಂಗೆ ನರ್ವಸ್ ಆಗ್ತಾ ಉಂಟು. ನಾನು ಮನೆಯಲ್ಲಿ ಇರುವೆ, ಇಲ್ಲ ಮಾತ್ರ ನನ್ನ ಮನಸ್ಸು ಇವತ್ತು ಅವಳ ಬಸ್ಸಲ್ಲಿ ತಿರುಗುತ್ತಾ ಇರ್ತದೆ. ಸ್ಟ್ರಾಂಗ್ ಆಗಿ ಎಂತ ಮಾಡ್ತಿ?
I will break my toys. It's okay. It's
ಹೊರಟಿದ್ದೇವೆ ನಾನು ಮತ್ತೆ ಕಿಯಾರ ಯೂರೋ ಕಿಡ್ಸ್, ಅವಳ ಫಸ್ಟ್ ಸ್ಕೂಲಿಗೆ ಹೋಗ್ಲಿಕ್ಕೆ. ನಾವು ಡಿಗ್ರಿ ಮಾಡಿದೆವು, ಆದ್ರೆ ಸಹ ನಮಗೆ ಗ್ರಾಜುಯೇಷನ್ ಡೇ ಇರಲಿಲ್ಲ. ಆ ಮಂಡೆಗೆಲ್ಲ ಹಾಕಿ ಮಾಡ್ತಾರಲ್ಲ, ಹೇ ಅಂತ ಬಿಸಾಕ್ತಾರಲ್ಲ, ಅದೆಲ್ಲ ನಮಗೆ ಇರಲಿಲ್ಲ. ನಾವು ಹಾರ್ಸ್ ಸಿಕ್ಕಿತ್ತು. ಟ್ಯಾನ್ ಆಗಿದ್ದಾನ ಮಗ ಬಿಸಿಲಲ್ಲಿ. ಸಿಗ್ನಲ್ ಅಲ್ಲಿ ಮಾಲ್ ಫಂಕ್ಷನ್ ಆಗಿ ಆಗದಿಂದ ಒನ್ನಲ್ಲೇ ಉಂಟು. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ. ಇವತ್ತು ಸಂಡೇ ಆಯ್ತಾ, ಈದ್ ರಜೆ ಎಲ್ಲ ಮುಗೀತು. ಇನ್ನು ಫ್ಲೆವಿಟಾರ್ನು ವಾಪಸ್ ಬಿಡ್ಲಿಕ್ಕೆ ಉಂಟು ಮನೆಗೆ, ಯಾಕಂದರೆ ಇನ್ನು ಅವಳು ಸಹ ರೆಡಿ ಆಗಬೇಕಲ್ಲ. ನಾಳೆ ಮಂಡೇ ಅವಳಿಗೆ ಆಫೀಸ್ಗೆ ಹೋಗ್ಲಿಕ್ಕೆ ಉಂಟು. ಸೊ ಅದಕ್ಕೆಲ್ಲ ರೆಡಿ ಆಗಬೇಕು. ಮತ್ತು ಇವತ್ತಿನ ದಿನ ಎಂತೆಲ್ಲ ಮಾಡ್ತೇನೆ ಶೇರ್ ಮಾಡ್ತೇನೆ. ಓಕೆ, ಸಂಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಕಣ್ಣು ಸಹ ಒಟ್ರಾಸಿ ನೋವು ಆಗ್ತಾ ಉಂಟು, ಕಣ್ಣು ನೋವು ಉಂಟು, ಪ್ಲಸ್ ತುಂಬ ತುರಿಸ್ತಾ ಉಂಟು ಕಣ್ಣು. ಗಂಡಗೆ ಸಹ ಸೇಮ್ ಗೋಳಿ ಬಜೆ ಬಿದ್ದಿದೆ ಕಣ್ಣಲ್ಲಿ. ಸೊ ಎಲ್ಲ ಹಾಕಿದೆ. ನೀವು ಹೇಳಿದ ತುಂಬ ಜನ ಕಮೆಂಟ್ಸ್ ಮಾಡಿದರು, ಟಿಪ್ಸ್ ಎಲ್ಲ ಹೇಳಿದರು, ಕೊತ್ತಂಬರಿ ನೀರು, ಮತ್ತು ಒಬ್ಬರು ಹೇಳಿದರು ಖರ್ಜೂರದ ಬೀಜದು ಇದು ಲೇಪ ಹಾಕಿ ಎಲ್ಲ ಟ್ರೈ ಮಾಡಿದೆ. ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನ, ಸೊ ಜಾಸ್ತಿ ಆದರೆ ಅದು ಕಮ್ಮಿ ಆಗಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಸೊ ನೋಡುವ ಹೇಗೆ ಹೋಗ್ತದೆ. ಆದರೆ ಈ ವಾರ ಡಾಕ್ಟರ್ ಹತ್ರ ಹೋಗಲೇಬೇಕಾಗ್ತದೆ. ಒಮ್ಮೆ ಮದ್ದು ಬಿದ್ದರೆ ಸರಿ ಆಗ್ತದಲ್ಲ, ಯಾಕಂದರೆ ಕೆಲಸಕ್ಕೆ ಹೋಗುವವರಿಗೆ ಕಷ್ಟ. ಈ ಕೊತ್ತಂಬರಿ ನೀರೆಲ್ಲ ಸ್ವಲ್ಪ ಸ್ಲೋ ಗುಣ ಆಗುದು. ಒಮ್ಮೆ ಮದ್ದು ಬಿದ್ದರೆ ಒಳ್ಳೆ ಅಂತೇಳಿ ನಾನು ನೆನೆಸ್ತೇನೆ. ಇವತ್ತು ಇಲ್ಲದ್ರೆ ಈ ವಾರ ಹೋಗಬೇಕು ಡಾಕ್ಟರ್ ಹತ್ರ ತೋರಿಸ್ಲಿಕ್ಕೆ, ಯಾಕಂದರೆ ನಂದು ಸಹ ಗ್ಲೋಕೋಮಾ ನಾನು ಚೆಕ್ ಮಾಡಿಸದೆ ತುಂಬ ಟೈಮ್ ಆಯಿತು. ಸೊ ಈ ವಾರದಲ್ಲಿ ಹೋಗಲೇಬೇಕಾಗ್ತದೆ. ಒಂದು ಪಪ್ಪಾಯ ಫ್ಲೇವಿಟನ್ ಅವ್ರಿಗೆ ಪ್ಯಾಕ್ ಮಾಡುವ, ಮಾವಿನ ಹಣ್ಣು ಸಹ ಪ್ಯಾಕ್ ಮಾಡುವ. ಅವಳೊಬ್ಬಳೆ ಅಲ್ಲ, ಅವಳಿಗೆ ಸಾಕಾಗ್ತದೆ. ಒಂದು ಮಾವಿನ ಹಣ್ಣು, ಒಂದು ಪಪ್ಪಾಯ ಮತ್ತು ಅವಳ ಡೇಟ್ಸ್ ಇದನ್ನೊಂದು ಕೊಡಿ ಅಂತ ಹೇಳಿದಾಳೆ. ಸೊ ಆಯಿತು, ಫ್ಲೆವಿಟಾನ ಬ್ಯಾಗ್ ರೆಡಿ ಆಯಿತು. ತವರೂರಿಂದ ಪಪ್ಪಾಯ ನಮ್ಮ ಇದ್ರ ಬಾಲ್ಕನಿಯಲ್ಲಿ ಬೆಳೆದದ ಆಯ್ತಾ? ಬಾಲ್ಕನಿಯಲ್ಲಿ ಬೆಚ್ಚ ಬೆಚ್ಚಾದ ಪಪ್ಪಾಯ ಆ್ಯಂಡ್ ಇದು ಸೊ ಡೇಟ್ಸ್ ಉಂಟು ಅದರಲ್ಲಿ. ಡೇಟ್ಸ್ ಮತ್ತು ಮ್ಯಾಂಗೋ, ಒಂದು ಮ್ಯಾಂಗೋ ಇಟ್ಟಿದ್ದೇನೆ.
Thank you ಅಕ್ಕ.
ಹೇಗೆ ಉಂಟು ಹೇಳಾಯ್ತಾ?
ಡೇಟ್ಸ್ ನೆನಪಿಲ್ಲ.
ಪಪ್ಪಾಯ ಪಪ್ಪಾಯವೇ ಅದು, ಪಪ್ಪಾಯ ಆಯ್ತಾ?
ರಜೆ ಎಲ್ಲ ಮುಗೀತು, ಇನ್ನು ಫ್ಲೆವಿಟನ್ನು ವಾಪಸ್ ಮನೆಗೆ ಬಿಡಲಿಕ್ಕೆ ಹೋಗ್ತಾ ಇದ್ದೇವೆ. ಫ್ಲೆವಿಟ ಇಳಿಯುವ ಮುಂಚೆ ಅವಳೇ ಇಳಿದು ಹೋಗಿಬಿಟ್ಟಿದ್ದಾಳೆ, ಹಿಂದೆ ಬರಲಿಕ್ಕೆ ರೆಡಿ ಇಲ್ಲ.
ಒಮ್ಮೆ ಹಾಕಿ ಬಿಡಂತ ಅವಳು.
ಬಾಕಿ ಯಾರ ಆಂಟಿ ಬರ್ತಾರೆ, ಈಗ ಬರ್ತಾರೆ.
ಯಾರಾ?
ಓಕೆ, ಬರ್ತೇನೆ ನಾನು, ಬಟ್ಟೆ ತರ್ತೇನೆ ಆಯ್ತಾ?
ಬಟ್ಟೆ ತಕೊಂಡ್ ಬರ್ತಾರೆ, ಬಟ್ಟೆ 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 ಬಟ್ಟೆ.
ಬಟ್ಟೆ ತರ್ತೇನೆ ಬಂಗಾರ. ಬಾಯ್, ಬಟ್ಟೆ ತರ್ತೇನೆ ಬಂಗಾರ.
ಬಾಯ್ ಬಾಯ್.
Bye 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 bye.
ಪ್ರತಿ ಸರ್ತಿ ಫ್ಲೆವಿಟನ್ನು ಬಿಟ್ಟು ವಾಪಸ್ ಹೋಗುವಾಗ ನಾವು ಬ್ಯಾಂಡಲ್ಲೇ ಹೋಗುದಾಯ್ತಾ, ಹೀಗೆ ಬ್ಯಾಂಡ್ ಹಾಡಿಕೊಂಡೇ ಹೋಗುದು.
ಪಾರ್ಸೆಲ್ ಬಂದಿದೆ ಅಮೆಝಾನಿಂದ. ಎಂತ ಇದು?
ಎಂತ ಗೊತ್ತಿಲ್ಲ, ಕಾರ್ ವಾಷರ್.
Car washer. Washer ಇದು ಹೇಗೆ ಮಾಡುದು ತೋರಿ.
ಕಪ್ಪು ಗಾಡಿ ಆದ ಕಾರಣ ಬೇಗನೆ ಡಸ್ಟ್ ಆಗುದಾಯ್ತಾ. ಒಮ್ಮೆ ಗಾಳಿ ಹೊಡೆದ್ರೆ ಆಯ್ತು, ಇಡೀ ಗಾಡಿ ಡಸ್ಟ್ ಹಿಡಿತದೆ. ಡಸ್ಟ್ ಹಿಡಿದ್ರೆ ಬೇಗ ಗೊತ್ತಾಗ್ತದೆ ಕಪ್ಪು ಗಾಡಿ ಅಲ್ಲ. ಅದರಿಂದಾಗಿ ನಾವು ಇದು ವಾಷರ್ ಆರ್ಡರ್ ಮಾಡಿದ್ದೇವೆ ಅಮೆಝಾನಿಂದ. ಬೇಕಿದ್ದಾಗ ನಮಗೇನೆ ಕ್ಲೀನ್ ಮಾಡ್ಬೋದಲ್ಲ, ಕಮ್ಮಿ ನೀರಲ್ಲಿ ತುಂಬ ಒಳ್ಳೆ ಕ್ಲೀನ್ ಆಗ್ತದೆ. ಅದರಿಂದಾಗಿ ಇದೇ ತಗೊಂಡೆವು ನಾವು. ಇಲ್ಲದ್ರೆ ಹೊರಗೆ ಕೊಡೋದಾದ್ರೆ ಒಮ್ಮೆ ವಾಶ್ ಮಾಡೋದಾದ್ರೆ 15 ದಿರಮ್ ತಗೊಳ್ತಾರೆ.
ಗಾಡಿ ಕ್ಲೀನಿಂಗ್ ಆಗ್ತಾ ಉಂಟು. ಸ್ಪಾ ಸ್ಪಾ ಗಾಡಿಗೆ ಸ್ಪಾ ಆಗ್ತಾ ಉಂಟು.
UAEಯಲ್ಲಿ ಹೊರಗೆ ಎಲ್ಲಿ ಸಹ ಕ್ಲೀನ್ ಮಾಡಲಿಕ್ಕಿಲ್ಲ ಆಯ್ತಾ. ಕಾರ್ ವಾಷಿಂಗ್ ಸೆಂಟರ್ಸಲ್ಲೇ ಕಾರನ್ನು ವಾಶ್ ಮಾಡಬೇಕು. ಹೊರಗೆ ಓಪನ್ ಏರಿಯಾದಲ್ಲಿ ಎಲ್ಲಿಯಾದ್ರೂ ಸಹ ವಾಶ್ ಮಾಡೋದು ನೋಡಿದರೆ ಫೈನ್ ಅಂತೂ ಬರೋದು ಗ್ಯಾರಂಟಿ.
ನಾಳೆ ಕಿಯಾರನ್ಗೆ ಪಿಕ್ನಿಕ್ ಉಂಟು ದುಬೈ ಡಾಲ್ಫಿನೇರಿಯಂಗೆ. ಸೊ ಪಿಕ್ನಿಕ್ಗೆ ಬೇಕಾಗುವ ಸಾಮಗ್ರಿ ತರಲಿಕ್ಕೆ ಈಗ ಹೋಗ್ತಿದ್ದೇವೆ. ಅವಳಿಗೆ ಕ್ಯಾಬ್ ಬೇಕು, ಒಂದು ಕ್ಯಾಬ್ ಬೇಕು, ಮತ್ತು ಕೆಲವು ತಿಂಡಿಗಳೆಲ್ಲ ಬೇಕು. ನಾನು ಎನ್ಸಿದ್ದೇನೆ ಡ್ರೈ ತಿಂಡಿ ಕೊಡ್ತೇನೆ ಅಂತೇಳಿ. ಹೆಚ್ಚು ನೀರಿನಂಶ ಇರುವುದೆಲ್ಲ ಕೊಟ್ಟರೆ ಲೀಕ್ ಆಗ್ತದಲ್ಲ, ಸೊ ಅದರಿಂದಾಗಿ ಡ್ರೈ ತಿಂಡಿ ಕೊಡುವ ಅಂತೇಳಿ ಈಗ ಪರ್ಚೇಸ್ ಮಾಡಲಿಕ್ಕೆ ಹೋಗುದು. ಬನ್ನಿ ಹೋಗುವ.
ಕಿಯಾರನ್ಗೆ ಟೊಪ್ಪಿ ತಗೊಳ್ಳಿಕ್ಕೆ, ಕ್ಯಾಪ್ ತಗೊಳ್ಳಿಕ್ಕೆ ಡೇ ಟು ಡೇಗೆ ಬಂದಿದ್ದೇವೆ ಆಯ್ತಾ, ಅಜ್ಮಾನಲ್ಲಿರುವ ಡೇ ಟು ಡೇಗೆ. ಇಲ್ಲಿ ಅಂತೂ ಟೊಪ್ಪಿಯ ವೆರೈಟೀಸ್ ಅಂತೂ ಹೇಳುದೇ ಬೇಡ. ಹುಡುಗರಿಗೆ ಬೇರೆ, ಹುಡುಗಿಯರಿಗೆ ಬೇರೆ, ಫ್ರಿಲ್ ಇರುವುದು ಬೇಕಾ, ಪ್ಲೇನ್ ಬೇಕಾ, ಕಲರ್ಸ್ ವೇರಿಯೇಷನ್ ಬೇಕಾ, ಎಲ್ಲ ಇಲ್ಲಿ ಸಿಗ್ತದೆ. ಎಲ್ಲ ಟೊಪ್ಪೀಸ್, ಹೆಚ್ಚಿನ ಟೊಪ್ಪೀಸ್ಗೆ 7 to 12 ದಿರಮ್ ಆಯ್ತಾ. ಅಂದರೆ 150 rupees to 300 rupees ಒಳಗೆ ಒಂದು ಒಳ್ಳೆ ಕ್ವಾಲಿಟಿದು ಟೊಪ್ಪಿ ಸಿಗ್ತದೆ. ಹುಡುಗಿಯರಿಗಂತೂ ಹೇಳುದೇ ಬೇಡ, ತುಂಬ ವೆರೈಟೀಸ್, ತುಂಬ ಕ್ಯೂಟ್ ಕ್ಯೂಟ್ ಆದ ಕ್ಯಾಪ್ಸ್ ಇತ್ತು.
ಮಕ್ಕಳು ಹಾಕ್ತಾರಾ ಹಾಕುದಿಲ್ಲವ, ಆದ್ರೆ ತಾಯಂದಿರಿಗೆ ನೋಡುವಾಗಂತೂ ತುಂಬಾ ಆಸೆ ಆಗ್ತದೆ ತಕೊಂಡು ಬಿಡುವ ಅಂತೇಳಿ. ನಾನು ಯಾಕೆ ಡೇ ಟು ಡೇ ಬಂದಿದೆ ಅಂದ್ರೆ ಬೇರೆ ಸೂಪರ್ ಮಾರ್ಕೆಟ್ಸಲ್ಲೆಲ್ಲ ಇಷ್ಟು ವೆರೈಟಿ ಸಿಕ್ಕುದಿಲ್ಲ ಆಯ್ತಾ. ಇಲ್ಲಿ ಅಂತೂ ಹೇಳುದೇ ಬೇಡ, ಯಾವ ಡಿಸೈನಲ್ಲಿ ಯಾವ ಕಲರ್ ಬೇಕು ಎಲ್ಲ ಇಲ್ಲಿ ಸಿಗ್ತದೆ.
ಇಂಥದ್ದೇ ಬೆಸ್ಟ್, ಇಲ್ಲ ಗಡಿ ಗಡಿ ತೆಗಿತಾಳೆ.
ಒಳ್ಳೇದು, ಹೌದು.
ಕ್ಯೂಟ್ ಉಂಟು. ಇದು ಸಹ ಚಂದ ಉಂಟು, ಇದು ಸಹ ಚಂದ ಉಂಟು, ಸೇಮ್. ಬಟ್ ಇದರಲ್ಲಿ ಸ್ವಲ್ಪ ಹೀಗೆ ನೇಲ್ತಾ ಉಂಟು ವೇಲ್, ಇದರಲ್ಲಿ ನೇಲ್ತಾ ಇಲ್ಲ. ಮತ್ತು ಇದರಲ್ಲಿ ಸೈಡಲ್ಲಿ ಸ್ವಲ್ಪ ಕಲರ್ ಉಂಟು, ಇದು ಪ್ಲೇನ್. ಸೊ ಇದು ಚಂದ ಕಾಣ್ತದೆ. ಅಡ್ಜಸ್ಟೇಬಲ್ ಅಲ್ಲ, ಚಂದ ಉಂಟು ಕಲರ್. ನ್ಯೂ ಕ್ಯಾಪ್ ಇನಾಗ್ರೇಷನ್ ಆಗಿದೆ. ಸಡ್ಡು ತೋರಿಸು ಮಗ, ಮುಖ. ಅಯ್ಯೇ.
ಅದು
ಮೀ.
ಅದು ಗಾಳಿ ಹೋಗಿದೆ, ಅದು ಕಟ್ಟಾಗಿದೆ ಮಧ್ಯದಲ್ಲಿ.
ನಾನು ಮಾಡಿದ್ದು.
ಯಾಕೆ ನಂಗೆ ಇಷ್ಟ.
ನನ್ನ ಇಷ್ಟ, ನಾನೇ ಮಾಡಿದ್ದು.
ಅದು ಬರ್ಲಿ.
ಬಂದ್ರೆ ಏನ್ ಮಾಡ್ತೀಯ?
ಅದು ಬರ್ಲಿ.
ಬಂದ್ರೆ ಏನ್ ಮಾಡಿಸ್ತೀಯ?
ಕೆಲಿ ಕೆಲಿ ಮತ್ತೆ ಸ್ಕ್ರಾಚ್ ಮತ್ತೆ.
ಕಿಲಿ ಕಿಲಿ ಮಾಡ್ತಾರಂತೆ ಡ್ಯಾಡ.
ಸ್ಕ್ರಾಚ್ ಮಾಡ್ತಾರಲ್ಲಿ. ಡ್ಯಾಡಗೆ ಸ್ಕ್ರಾಚ್ ಮಾಡಿ ಕೂರಿಸ್ತೀನಿ ಅಲ್ಲಿ. ಡ್ಯಾಡಗೆ ಸ್ಕ್ರಾಚ್ ಮಾಡಿ ಕೂರಿಸ್ತೀನಿ ಇಲ್ಲಿ.
ಆ ಶರಾನ್, ನಿಮ್ಮ ಮಮ್ಮಿ ಏನು ಗೋವಾಗೆ ಹೋಗಿದ್ದಾರಾ ಅಂತ ಕೇಳ್ತೀರಾ? ಕಿಯಾರ ಏನ್ ಸಹ ತಕೊಂಡ್ರೆ ಫಸ್ಟ್ ಅವಳ ಅಮ್ಮಮ್ಮ ಹಾಗೂ ಅಜ್ಜಗೆ ತೋರಿಸ್ತಾಳೆ. ಅದಕ್ಕೆ ನನ್ನ ಮಮ್ಮಿ ಸಹ ಹೇಳಿದ್ರು, ನನ್ನ ಹತ್ರ ಸಹ ಟೊಪ್ಪಿ ಉಂಟು ನೋಡು, ನಾನ್ ಸಹ ಹಾಕ್ತೇನೆ ಅಂತೇಳಿ. ಅದಕ್ಕೆ ಅಜ್ಜಿ ಪುಲ್ಲಿ ಇಬ್ಬರು ಸಹ ಟೊಪ್ಪಿ ಹಾಕಿಕೊಂಡು ಡಾನ್ಸ್ ಮಾಡ್ತಾ ಇದ್ದಾರೆ.
Good morning. ಇವತ್ತು ವೆಡ್ನೆಸ್ಡೇ ಮಾರ್ನಿಂಗ್, ಕಿಯಾರನ ಪಿಕ್ನಿಕ್ ಡೇ, ಕಿಯಾರನ ಪಿಕ್ನಿಕ್ ಡೇ ಇವತ್ತು. ಸೊ ಎಂತೆಲ್ಲ ಪ್ಯಾಕ್ ಮಾಡಿದ್ದೇನೆ ಅವಳ ಸ್ನ್ಯಾಕ್ ಬಾಕ್ಸ್ ಹಾಗೂ ಟಿಫಿನ್ಗೆ ನಿಮಗೆ ತೋರಿಸ್ತೇನೆ. ಬ್ರೇಕ್ಫಾಸ್ಟ್ಗೆ ಪೂರಿ ಹಾಗೂ ಎಗ್, ಒಂದು ಎಗ್ ಕೊಟ್ಟಿದ್ದೇನೆ. ಮತ್ತು ಫ್ರೂಟ್ ಬ್ರೇಕ್ಗೆ ಆ್ಯಪಲ್ ಕೊಟ್ಟಿದ್ದೇನೆ. ಮತ್ತು ಸ್ವಲ್ಪ ಸ್ನ್ಯಾಕ್ಸ್, ಇವತ್ತು ಪಿಕ್ನಿಕ್ ಅಲ್ಲ, ಸ್ವಲ್ಪ ಕರ್ಕುರಿ ಬಿಸ್ಕೆಟ್, ಕ್ಯಾಶ್ಯೂ ಚಿಪ್ಸ್ ಹಾಗೂ ಪೊಟ್ಯಾಟೊ ಸ್ಟಿಕ್. ಮತ್ತು ಸ್ವಲ್ಪ ಜಾಸ್ತಿ ಹಸಿವೆ ಆದರೆ ಒಂದು ಕ್ರೊಸೆಂಟ್ ಇಟ್ಟಿದ್ದೇನೆ. ಸೊ ಇಷ್ಟೆಲ್ಲ ಪ್ಯಾಕ್ ಮಾಡಲಿಕ್ಕೆ ಉಂಟು. ರೆಡಿ ಆಗಿದ್ದಾಳೆ ಕಿಯಾರ ಪಿಕ್ನಿಕ್ಗೆ ಹೋಗಲಿಕ್ಕೆ. ಹ್ಯಾಪಿ, ಆಲ್ the best, ಜಾಗ್ರತೆ ಮಾಡಿ. Okay, let's go, come. ನಾನು ಕಿವಿದು ಹಾಕಲಿಲ್ಲಲ್ಲ, ಅದಕ್ಕೆ ಇವಳು ಕೇಳುದು, ಮಮ್ಮ your kiwi is broken. ನಾನು ಹೇಳಿದೆ ಉಂಟಲ್ಲ ಇಲ್ಲಿ.
ಮಮ್ಮ ಆಯ್ತು.
ಇಲ್ಲ, ಅವಳು ಹೇಳುದು ಪರ್ಪಲ್ ಕಿವಿ ತಂದು ಹಾಕ್ತಾಳಂತೆ. ಎಂತ ಮಗ, ಈ ಸೊಡ್ಡಿಗೆ ಪರ್ಪಲ್ ಕಿವಿಯ? ಟೀಚರ್ ಹೇಳಿದಾಗೆ ಕೇಳಬೇಕು. ಹೊರಗೆ ಹೋದಾಗ ಬಸ್ಸಲ್ಲಿ ಸುಮ್ಮನೆ ಕುತ್ಕೊಂಡು ಹೊರಗೆ ನೋಡ್ಬೇಕು, ಓಕೆ?
ಸುಮ್ಮನೆ ಕುತ್ಕೋದು.
ಯಾರಿಗೆ ಸಹ ಡಿಸ್ಟರ್ಬ್ ಮಾಡ್ಲಿಕ್ಕಿಲ್ಲ.
ನಾನು ಬಿದ್ದು ನಂಗೆ ಡಿಸ್ಟರ್ಬ್ ಮಾಡ್ತಾರೆ.
ಎಂತ ಟಿಫಿನ್ ಕೊಟ್ಟಿದ್ದೇನೆ, ಅದಕ್ಕೆ ಕೈ ಹಾಕು, ಓಕೆ?
ಅದಕ್ಕೆ ಎಂತ ಮಮ್ಮ?
ಎಂತ ಮಮ್ಮ ಅಂದ್ರೆ ಕಾಮಿಡಿ ಮಾಡೋದಾ? ಕ್ಲಾಸಲ್ಲಿ ಯಾರ್ದು ಕೈ ಹಿಡಿಲಿಕ್ಕೆ ಹೇಳ್ತಾರೆ, ಹಿಡಿದು ಕೊಂಡು ಲೈನಲ್ಲಿ ಹೋಗ್ಬೇಕು, ಓಕೆ?
ಲೈನಲ್ಲಿ ಎಂತ ಹೋಗಿ.
ಒಮ್ಮೆ ನಾನು ಸ್ವಲ್ಪ ಮಾತಾಡುವ ಅವಕಾಶ ಮಿನಿ ಉಂಟಾ? Listen, listen carefully, okay? ಎಂತ ಕೊಟ್ಟಿದ್ದೇನೆ ತಿನ್ನಿ, ಓಕೆ? ಮತ್ತೆ ಟೀಚರ್ ಹೇಳಿದಾಗೆ ಕೇಳಬೇಕು, ಓಕೆ?
ಓಕೆ.
Very good. ಕಿಯಾರನು ಬಿಟ್ಟು ಬಂದೆ. ಅವಳ ಫಸ್ಟ್ ಪಿಕ್ನಿಕ್ LKGದು. ಅವಳಕ್ಕಿಂತ ಜಾಸ್ತಿ ನನಗೆ ನರ್ವಸ್ ಆಗ್ತಾ ಉಂಟು. ನಾನು ಮನೆಯಲ್ಲಿ ಇರುವೆ, ಇಲ್ಲ ಮಾತ್ರ ನನ್ನ ಮನಸ್ಸು ಇವತ್ತು ಅವಳ ಬಸ್ಸಲ್ಲಿ ತಿರುಗುತ್ತಾ ಇರ್ತದೆ. ಅವಳೆಂತ ಮಾಡ್ತಿರುವಳು, ಟೀಚರ್ ಹೇಳಿದಾಗೆ ಕೇಳ್ತಾಳ, ಗಮ್ಮತ್ ಮಾಡ್ತಿದ್ದಾಳ, ಕೊಟ್ಟದನ್ನು ತಿಂತಿದ್ದಾಳ, ಅದೇ ಮಂಡೆಯಲ್ಲಿ ಇರ್ತದೆ. ಅದೇ ನಮ್ಮಂತ ಅಪ್ಪೆಯವರ ಟ್ಯಾಲೆಂಟ್, ಮಲ್ಟಿ ಟ್ಯಾಲೆಂಟೆಡ್ ನಾವು. ಈಗ ಆಯ್ತು, ಅವಳನ್ನು ಬಿಟ್ಟು ಈಗ ಜಿಮ್ಮಿಗೆ ಹೋಗುದು. ಕೈ ಕಾಲು ರುಬ್ಬುವ ಸಮಯ. ಡಾಲ್ಫಿನ್ ಶೋ ಹೇಗೆ ಇತ್ತು ಮಗ?
Super. The dolphin is jumping on the water.
ಹೇಗೆ ಜಂಪ್ ಮಾಡಿತು? ಆಯ್ತಲ್ಲ ಕಡಿ. ಮತ್ತೆ ಬೇರೆ ಹಾಗೆ ಮಾಡಿತಾ? ಮತ್ತೆ ಎಂತ ಮಾಡಿತು ಡಾಲ್ಫಿನ್?
It is swimming. He was putting. He was
ಹಾಗೆ ಸ್ವಿಮ್ ಮಾಡಿತಾ?
He was going down.
ಕೆಳಗೆ ಹೋಗ್ತಿತ್ತಾ? ಓಕೆ. ಇಲ್ಲಿ ಹೇಗೆ ಆಡಿದ್ದು ಮಗ? ಹಾಗೆಯಾ? ಹಾಡಿ ಹಾಡಿ. ಸೀಲ್ ಹೇಗೆ ಆಡಿದ್ದು?
I want done sailing along will then.
ಇದು ಸಾಂಗ್ ಆಡಿದ ಸೀಲ್? ಹುಷಾರುಂಟು ಸೀಲು.
Daddy, line up.
Good morning. ಇವತ್ತು Thursday, last day of school.
Last day.
ಶಾರ್ಜಾದಲ್ಲಿ Friday, Saturday, Sunday ರಜೆ ಮಕ್ಕಳಿಗೆ.
ಅದು ಜಂಪ್ ಮಾಡ್ತಾನೆ. That is easy to make.
Swimming ಪೂಲಲ್ಲಿ ಜಂಪ್ ಮಾಡ್ತೀಯಾ? ಜಂಪ್ ಮಾಡಂತ ಹೇಳುವಾಗ ಓಡಿ ಹೋಗ್ತಿ ಸ್ವಿಮ್ಮಿಂಗ್ ಪೂಲಲ್ಲಿ.
Okay, Mama,
Fruits ಎಲ್ಲ ತಿಂದ್ರೆ ನೀನು ಸ್ಟ್ರಾಂಗ್ ಆಗ್ತಿ. ಸ್ಟ್ರಾಂಗ್ ಆದ್ರೆ ಎಂತ ಆಗ್ತದೆ?
I will break my toys. It's okay. It's okay, Mama. I can break my toys every time.
ಆ, ಒಳ್ಳೆ ಕತೆ ಆಯ್ತಲ್ಲ ಇದು. ಸ್ಟ್ರಾಂಗ್ ಆಗಿ "I will break my toys" ಅಂತೆ. ಹುಷಾರು, ನಿನ್ನನ್ನು ಇದಕ್ಕೆ ಕುಸ್ತಿಗೆ ಹಾಕ್ತೇನೆ, ಕುಸ್ತಿ.
ಕುಸ್ತಿ ಬೇಡ.
Good morning. ಇವತ್ತು ಫ್ರೈಡೇ. ಫ್ರೈಡೇ ಮಾರ್ನಿಂಗ್ ಪಪ್ಪಾಯ ತಂದಿದ್ದೇವಲ್ಲ ಫಾರ್ಮಿಂದ, ಕಟ್ ಮಾಡಿ ನೋಡುವ ಹೇಗೆ ಉಂಟು. ಒಂದು ನಾವು ತಿಂದೆವು, ಅಷ್ಟು ಸ್ವೀಟ್ ಇರಲಿಲ್ಲ. ಇದು ನೋಡುವ ಹೇಗೆ ಉಂಟು ಅಂತೇಳಿ. ಮರದಿಂದ ಬಾಯಿಗೆ. ಕಟ್ ಮಾಡಿ ನೋಡುವ ಒಳಗೆ.
ಕಟ್ಟ ಇದ್ದದ ಅದು ಚಾಕ್ಲೇಟ್, ಅದು ಸೀಡ್ ಇರ್ತಾರೆ ವಾಟರ್ ಮೆಲನ್ ಅಲ್ಲ ಮಮ್ಮ?
ವಾಟರ್ಮೆಲನ್ ಅಲ್ಲ ಮಗ, ಇದು ಪಪ್ಪಾಯ.
ಅದು ವಾಟರ್ ಹಾಕ್ತಾರೆ ಅದು ಪಪಾಯಗೆ.
ವಾಟರ್ ಹಾಕುದಲ್ಲ ಮಗ, ಅದರಲ್ಲಿ ಇರುವುದು.
ಅದು ಇದು ಎಂತ ಮಮ್ಮ?
ಅದು ನಿಂಗೆ ಈಗ ತೆರೆದು ತೋರಿಸ್ತೇನೆ ಬಾ.
ನಾನು ತೆಗೆದು ತೋರಿಸ್ತೇನೆ ಮಮ್ಮ.
ತೋರಿಸ್ತೇನೆ, ಬಾ ಬಾ, ಇಲ್ಲಿ ಬಾ. ಏಯ್, ಕೈಯಲ್ಲಿ ಕಟ್ ಮಾಡ್ಲಿಕ್ಕೆ ಅಲ್ಲ, ಅಲ್ಲಿ ನೈಫ್ ಉಂಟು ನಮ್ಮ ಹತ್ರ.
I will cut, Mama.
ನೋಡು, ಈ ಟೈಮ್ ನೀನು ನೋಡು ನಾನು ಹೇಗೆ ಕಟ್ ಮಾಡ್ತೇನೆ. ನೆಕ್ಸ್ಟ್ ಟೈಮಿಂದ ನೀನೇ ಕಟ್ ಮಾಡು, ಆಯ್ತಾ?
One, two, three, start. No, don't cut, okay? When I say one, two, three, start.
ಒಳ್ಳೆ ಕಲರ್ ಉಂಟು.
Wow. ಎಲ್ಲ ಕಲರ್ ಉಂಟು ಮಾಮ ಅಲ್ಲ? Full orange orange.
Colour ಅಂತೂ ಭಾರಿ ಒಳ್ಳೆ ಉಂಟು. ತಿಂತೀಯಾ? ತಿನ್ಬೇಕು ಮಗ, ಇದು ಒಳ್ಳೇದು. ಕಟ್ ಮಾಡಿ ನೋಡು, ಎಷ್ಟು ಸೀಡ್ ಉಂಟು ನೋಡು.
Wow. Papaya.
That is better than, yeah.
Sweet ಉಂಟಲ್ಲ? Last ಟೈಮ್ಗಿಂತ ಸ್ವೀಟ್ ಉಂಟು ಇದು. ಕ್ಯಾರ, ಬಾಯಲ್ಲಿ ಇಡ್ಲಿಕ್ಕೆ ಕೊಟ್ಟದಲ್ಲ, ಕಚ್ಚು.
ಖರ್ಚು ತಿನ್ಬೇಕು, ನನಗೆ ಟೇಸ್ಟ್ ಮಾಡೋದಲ್ಲ, ತಿನ್ಬೇಕು.
ಒಳ್ಳೆ ಉಂಟಾ? ಸ್ವೀಟ್ ಉಂಟಾ? ಓಕೆ, ಈಗ ನೀನು ತಿನ್ಬೇಕು, okay?
Better than last time.
ಹೌದು, ಲಾಸ್ಟ್ ಟೈಮ್ಗಿಂತ ತುಂಬ ಸ್ವೀಟ್ ಉಂಟು.
ಅಮ್ಮ, ಅಮ್ಮ,
ಹ್ಞೂ.
ಅಮ್ಮ, ಅಲ್ಲಿ Serious
ಓ, ನೀನೊಂದು ಬಬ್ಬರಿ ಕಳ್ಳಿ ಪೈಲ್ವಾನ್. ಒಂದೊಂದು ಹೀಗೆ ಸಾಗಿಸು ನನ್ನ ಬಾಯಿಗೆ. ಏನಿಲ್ಲ ಅದರಲ್ಲಿ, ತಿನ್ನು. ಚಾಕ್ಲೇಟಲ್ಲೆಲ್ಲ ಸೀಡ್ ಇರುದ್ಲವ?
ಇರ್ತಾರೆ.
ಹಾ, ಅದು ನೀನು ತಿಂತೀಯಾ?
ಕೊಟ್ಟು.
ಹಾ, ಕಚ್ಚುಮ್ ಕಚ್ಚುಮ್ ತಿಂತಿ. ಇದ್ರಲ್ಲೆಲ್ಲ ಭಾರಿ ಉಪದ್ರ ಆಗ್ತದೆ ನಿಂಗೆ. ಹಾಗೆ ಹೋಗ್ಲಿ ಹೋಗ್ಲಿ, ಬಾಯಿಗೆ ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಬೇಗ ಬೇಗ ತಿನ್ನು.
ಮನಸ್ಸಿಲ್ಲದ ಮನಸ್ಸಿನಿಂದ ತಿನ್ನುತ್ತಿದ್ದಾಳೆ. ಮತ್ತೆ ಕಿಯಾರ ಅವಳ ಫಸ್ಟ್ ಸ್ಕೂಲ್ ಯೂರೋ ಕಿಡ್ಸಿಗೆ ಹೋಗ್ತಾ ಇದ್ದೇವೆ. ಹೊರಟಿದ್ದೇವೆ ನಾನು ಮತ್ತು ಕಿಯಾರ ಯೂರೋ ಕಿಡ್ಸ್ ಅವಳ ಫಸ್ಟ್ ಸ್ಕೂಲಿಗೆ ಹೋಗಲಿಕ್ಕೆ. 21st June ಅವಳಿಗೆ ಕಾನ್ವೊಕೇಶನ್ ಡೇ. ಕಾನ್ವೊಕೇಶನ್ ಅಲ್ಲ, ಹೌದು, convocation, graduation day, sorry. ನನಗೆ ಆಗಲಿಲ್ಲಲ್ಲ ಗ್ರ್ಯಾಜುಯೇಷನ್ ಡೇ, ಅದಕ್ಕೆ ನನಗೆ ಗೊತ್ತಿಲ್ಲ ಅದು ಎಂಥ ಡೇ ಅಂತೇಳಿ. ನಾವು ಡಿಗ್ರಿ ಮಾಡಿದೆವು, ಆದರೆ ಸಹ ನಮಗೆ ಗ್ರ್ಯಾಜುಯೇಷನ್ ಡೇ ಇರಲಿಲ್ಲ. ಆ ಮಂಡೆಗೆಲ್ಲ ಹಾಕಿ ಮಾಡ್ತಾರಲ್ಲ, ಹೇ ಅಂತ ಬಿಸಾಡ್ತಾರಲ್ಲ, ಅದೆಲ್ಲ ನಮಗೆ ಇರಲಿಲ್ಲ. ಡಿಗ್ರಿ ಕಂಪ್ಲೀಟ್, ಇವರಿಗೆ ನರ್ಸರಿ ಕಂಪ್ಲೀಟ್ ಮಾಡಿ ಗ್ರ್ಯಾಜುಯೇಷನ್ ಡೇ ಅಂತೆ ಜೂನ್ 21ಗೆ. ಅದಕ್ಕೆ ಈಗ ಇವತ್ತು ಫೋಟೋ ಸೆಷನ್ಗೆ ಕರೆದಿದ್ದಾರೆ.
Hi.
High, graduate ಇಲ್ಲಿದ್ದಾರೆ. ನಮಸ್ತೆ.
Good morning, Eliza.
Good morning.
My name is Kiara Kutuban. I'm on good school. See the cookery.
ಕುಟಲಿಯ. ಈಗ ಸ್ಕೂಲಿಗೆ ಹೋಗುದು ಯೂರೋ ಕಿಡ್ಸಿಗೆ ನಾನು ಹಾಗೂ ಕಿಯಾ. ಶೆಕೆ ಅಂದ್ರೆ ಸ್ನಾನ ಮಾಡ್ಬೇಕಂತಲಿಲ್ಲ, ಟವಲ್ ಒಂದು ತಕೊಂಡು ಬಂದು ಇಲ್ಲಿ ನಿಂತ್ರೆ ಸಾಕು, ಶೆಕೆಗೆ ಆಟೋಮ್ಯಾಟಿಕ್ ಬೆವರಿ ಹೋಗ್ತೇವೆ. ಅಷ್ಟು ಶೆಕೆ, ನಿಲ್ಲಿಕ್ಕೆ ಆಗುದಿಲ್ಲ.
ಅಷ್ಟು ಸೆಕೆಯಾ?
ಇಲ್ಲ ಮಗ, ಸ್ನೋ ಬೀಳ್ತಾ ಉಂಟು, ಬಕೆಟ್ ತಗೊಂಡ್ ಬರುವ.
ಸ್ನೋ ಬೇಡ ಮಾಮ, ಹಂಗೆ ತಿನ್ನಿರ್ಬೇಕು ಸ್ನೋ.
ತಿನ್ಲಿಕ್ಕೆ ಬೇಕಾ? ಫ್ರಿಡ್ಜ್ ಅಲ್ಲಿ ಐಸ್ ಉಂಟು, ಕೊಡ್ತೇನೆ.
ಅದು ತಿಂತೇನೆ ಅದು.
ಐಸಾ? ಐಸೆ ತಿನ್ಬೇಕು, ಊಟ ಅಂತೂ ಮಾಡುದಿಲ್ಲ, ಐಸೆ ತಿನ್ನು.
ಅದು ಊಟ. ಚಾಕ್ಲೇಟ್ ಟೇಸ್ಟಿ.
ಕಳ್ಳಿ. ಆದೆವು ಕಿಯಾರನ ಫಸ್ಟ್ ಸ್ಕೂಲ್ ರೀಚ್ ಆದೆವು. ಅವಳು ನರ್ಸರಿ ಕಲ್ತದು ಇಲ್ಲೇ. ಕಿಯಾರ ಹೋಗಿದ್ದಾಳೆ ಫೋಟೋ ತೆಗಿಸ್ಲಿಕ್ಕೆ, ಕೊಂಡೋಗಿದ್ದಾಳೆ. ಜಾಕೆಟ್ ಎಲ್ಲ ಹಾಕಿ, ಟೊಪ್ಪಿ ಎಲ್ಲ ಹಾಕಿ ಫೋಟೋ ತೆಗಿಸ್ತಾರೆ.
ಫೋಟೋಸ್ ಎಲ್ಲ ತೆಗೆದ್ರು. ಇದನ್ನು ಇನ್ನು ಗ್ರಾಜುಯೇಷನ್ ಡೇ ಇವಳು ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಲಿಕ್ಕೆ ಹೋಗುವಾಗ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಹಾಕ್ತಾರೆ.
ಮಕ್ಕಳಿಗೆ ಹೊರಗೆ ಆಡ್ಲಿಕ್ಕೆ ಇದ್ದದ್ದು. ಈಗ ಸಮ್ಮರ್ಗೆ ಹೊರಗೆ ತರುವುದಿಲ್ಲ, ಸಮ್ಮರ್ಗೆ ಒಳಗೆ ಇಡ್ತಾರೆ ಮಕ್ಕಳನ್ನು. ಒಳಗೆ ಸಹ ಇಂಡೋರ್ ಪ್ಲೇ ಏರಿಯಾ ಉಂಟು ಮಕ್ಕಳಿಗೆ ಆಡಲಿಕ್ಕೆ. ಕಿಯಾ, ಬಿಸಿಲುಂಟು, ಬಾ ಹೋಗುವ. ಕಿಯಾರನ ಹಾರ್ಸ್ ಸಿಕ್ಕಿತು. ಟ್ಯಾನ್ ಆಗಿದಾನ ಮಗ ಬಿಸಿಲಲ್ಲಿ? ಟ್ಯಾನ್ ಆಗಿದಾನವ? ಖುಷಿ ಆಯ್ತಾ ಹಾರ್ಸ್ ನೋಡಿ?
Come on, check Mama.
ಬೇಡ, ಅವನಿಗೆ ಸನ್ಬಾತ್ ಮಾಡ್ಲಿಕ್ಕೆ ಉಂಟಂತೆ. ಆಯ್ತು, ಇಲ್ಲಿದ್ದು ಫೋಟೋ ಸೆಷನ್ ಎಲ್ಲ ಆಯ್ತು. ನಾನು ಫೋಟೋ ಹಾಕ್ತೇನೆ, ಹೇಗೆ ಪೋಸ್ ಮಾಡಿದಾಳೆ ನೋಡಿ. ಒಳ್ಳೆ ಗ್ರಾಜುಯೇಷನ್ ಡಿಗ್ರಿ ಕಂಪ್ಲೀಟ್ ಮಾಡಿದಾಗ ಈ ಮಾಡಿದಿ. ಖುಷಿಯಾ?
ಸ್ಕೂಲಿಂದ ಸೀದಾ ನಾವು ಸೂಪರ್ ಮಾರ್ಕೆಟ್ಗೆ ಬಂದಿದ್ದೇವೆ, ನಮ್ಮ ಮನೆ ಹತ್ರ ಇರುವ ಸೂಪರ್ ಮಾರ್ಕೆಟ್, ಕಾಯಿ ಪಲ್ಯ ಎಲ್ಲ ತಗೊಳ್ಳಿಕ್ಕೆ. ಈಗ ಡ್ರ್ಯಾಗನ್ ಫ್ರೂಟ್ ಸೀಸನ್ ಏನ, ತುಂಬಾ ಡ್ರ್ಯಾಗನ್ ಫ್ರೂಟ್ ಸೇಲಿಗೆ ಹಾಕಿದ್ರು.
ಇದೆಲ್ಲ ಎಕ್ಸಾಟಿಕ್ ಸೆಕ್ಷನ್ ನೋಡುವಾಗ ಸೊಪ್ಪು ತಿನ್ನೋದವ್ರಿಗೆ ಸಹ ಸೊಪ್ಪು ತಿನ್ನುವ ತಿನ್ನುವ ಅಂತೇಳಿ ಆಗ್ತದೆ.
ಇದು ಚೈನಾದು ಆರೆಂಜ್ ಆಯ್ತಾ. ಒಂದೊಂದು ಆರೆಂಜ್ ಅನ್ನು ಎಷ್ಟು ಅಟ್ರಾಕ್ಟಿವ್ ರೀತಿಯಲ್ಲಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ಇಷ್ಟು ಒಳ್ಳೆ ಪ್ಯಾಕಿಂಗ್ ಮಾಡಿದ್ದು ನೋಡುವಾಗ ನಂಗೆ ಇದು ಆರೆಂಜ್ ತುಂಬಾನೇ ಸ್ವೀಟ್ ಉಂಟು ಅಂತೇಳಿ ಆಗ್ತದೆ. ಯಾರಾದ್ರೂ ಟೇಸ್ಟ್ ಮಾಡಿದ್ರೆ ಕಮೆಂಟ್ ಮೂಲಕ ಹೇಳಿ.
ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಆದ್ರೆ ಮರವಾಯಿ ಅದು ಶೆಲ್ ಒಟ್ಟಿಗೆ ತಿನ್ನೋದೇ ಮಜಾ ಇಲ್ಲ ಅಲ್ಲ. ಎಷ್ಟೊದು ನೆಕ್ಸ್ಟ್ ಶಾಪಿಂಗ್ ಎಲ್ಲ ಆಯ್ತು, ಇನ್ನು ಮನೆಗೆ ಸವಾರಿ. ಆಲ್ಮೋಸ್ಟ್ 2 o'clock ಆಗ್ತಾ ಬಂತು. ಇವಳೊಂದು ಐಸ್ ಕ್ರೀಮ್ ತಕೊಂಡದ್ದು, ಸ್ಟಿಕ್ ಐಸ್ ಕ್ರೀಮ್. ಅಲ್ಲಿ ನೆಕ್ಸ್ಟ್ ಒಳಗೆ AC ಅಲ್ಲ, ಗಟ್ಟಿ ನಿಂತಿತ್ತು ಐಸ್ ಕ್ರೀಮ್ ಕಡ್ಡಿಯಲ್ಲಿ. ನೆಕ್ಸ್ಟ್ ಇಂದ ಶಾಪಿಂಗ್ ಎಲ್ಲ ಆಗಿ ಹೊರಗೆ ಗಾಡಿ ಆಚೆ ಬರುವಾಗ ಪಾರ್ಕಿಂಗ್ ಅಲ್ಲಿ ಹೀಟ್ ಅಲ್ಲ, ಬಿಸಿಲಾಗಿ ಐಸ್ ಕ್ರೀಮ್ ಹೇಗೆ ಚಂಡಿಯಾಗಿ ಫುಂಡಿಯಾಗಿ ಖಾಲಿ ಕೋಲು ಉಂಟು ಇವಳ ಕೈಯಲ್ಲಿ, ಅದರ ಪಲ್ಪೆಲ್ಲ ಕೆಳಗೆ ಹೋಗಿದೆ. ಸಿಗ್ನಲ್ ಅಲ್ಲಿ ಮಾಲ್ ಫಂಕ್ಷನ್ ಆಗಿ ಆಗದಿಂದ ಒನ್ನಲ್ಲೇ ಉಂಟು. ಎಲ್ಲ ಜನಾಂಗಗಳು ಕಾಯ್ತಾ ಇದ್ದೇವೆ. ಹಬ್ಬ ಸ್ಟಾರ್ಟ್ ಆಯ್ತು. ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೀರ ಆಯ್ತಾ, ಅಹಮದಾಬಾದ್ ಏರ್ ಕ್ರ್ಯಾಶ್ ಆಯ್ತಲ್ಲ, ಅದರಲ್ಲಿ ಕೋ ಪೈಲಟ್ ಕ್ಲೈವ್ ಕುಂದರ್ ಅಂತೇಳಿದ್ರು. ಸೊ ನನ್ನದೇ ಸರ್ ನೇಮ್ ಕುಂದರ್. ಸೊ ತುಂಬ ಜನರು ಮೆಸೇಜ್ ಮಾಡಿದ್ರು ಇವರ ಗುರ್ತ ಉಂಟು ಅಂತ, ಗುರ್ತ ಉಂಟಾ ಅಂತ ಕೇಳಿಕೊಂಡು. ಇವರು ನನ್ನ ಅಂಕಲ್ದು ಚರ್ಚ್ರವರು, ಇವರು ಪ್ರೊಟೆಸ್ಟೆಂಟೇ. ತುಂಬ ಬೇಜಾರ್ದು ಸಂಗತಿ ಅಲ್ಲ ಏರ್ ಕ್ರ್ಯಾಶ್ ಅಂತೇಳಿ ಹೇಳುವಾಗ, ಅವರವರ ಸ್ಟೋರೀಸ್ ಕೇಳುವಾಗಂತೂ ಸತ್ಯ ತುಂಬ ಬೇಜಾರಾಗ್ತದೆ. ಆ ಇನ್ಸಿಡೆಂಟ್, ಒಬ್ಬೊಬ್ಬರದು ಸಿಚುವೇಶನ್, ಒಬ್ಬೊಬ್ಬರು ಎಂತೆಲ್ಲ ಆಗಿರ್ಬೋದಲ್ಲ, ಆ ಒಂದು 30ರಿಂದ 40 ಸೆಕೆಂಡಲ್ಲಿ ಎಂತೆಲ್ಲ ಓಡಿರ್ಬೋದು ಅವರ ತಲೆಯಲ್ಲಿ ಅಲ್ಲ, ಎಷ್ಟೆಲ್ಲ ಅವರ ಫ್ಯಾಮಿಲಿ ಮೆಂಬರ್ಸ್ ನೆನೆಸಿರುವರು. ಮುಂಚೆಲ್ಲ ಪ್ಲೇನ್ ನೋಡುವಾಗ ಖುಷಿ ಆಗ್ತಿತ್ತು, ಈಗ ಪ್ಲೇನ್ ನೋಡುವಾಗ ಅದೇ ಇನ್ಸಿಡೆಂಟ್ ತಲೆಗೆ ಬರ್ತದೆ. ತುಂಬ ಬೇಜಾರ್ದು ಸಂಗತಿ. ನಮ್ಮ ಲೈಫ್ ಅಂತೂ ಇಲ್ಲಿ ಪರ್ಮನೆಂಟ್ ಅಲ್ಲ. ನಮ್ಮ ಹೆಲ್ತ್ ಇರಲಿ, ವೆಲ್ತ್ ಇರಲಿ, ನಮ್ಮ ಸಂಬಂಧಿಕರು, ಫ್ರೆಂಡ್ಸ್, ಫ್ಯಾಮಿಲಿ ಎಂತ ಸಹ ಪರ್ಮನೆಂಟ್ ಇಲ್ಲ. ಇರುವಷ್ಟು ಸಮಯ ಖುಷಿಯಲ್ಲಿ ಬದುಕಬೇಕು. ದೇವರು ಎಷ್ಟು ಆಯುಷ್ಯ ಕೊಟ್ಟಿದ್ದಾರೆ, ಖುಷಿಯಲ್ಲಿ ಬದುಕಿ ನಗಡಿಸ್ಬೇಕು, ನಗಡಬೇಕು, ಖುಷಿಯಲ್ಲಿ ಇರಬೇಕು, ಬೇರೆಯವರನ್ನು ಖುಷಿಯಲ್ಲಿ ಇರ್ಲಿಕ್ಕೆ ಸಹ ಬಿಡಬೇಕು. ಹಾಗೆ ಎಷ್ಟು ಸಮಯ ಇದ್ದೇವೆ ಗೊತ್ತಿಲ್ಲ ಅಲ್ಲ, ಇರುವಷ್ಟು ಸಮಯ ಖುಷಿಯಲ್ಲಿ ಇರಬೇಕು ಅಷ್ಟೇ. ನಾವು ಇದರಿಂದ ಕಲಿಯುವುದು, ಈ ಇನ್ಸಿಡೆಂಟಿಂದ. ನಮ್ಗೆ ಎಂತ ಸಹ ಮಾಡ್ಲಿಕ್ಕೆ ಆಗುದಿಲ್ಲ, ಖಾಲಿ ಪ್ರೇಯರ್ ಮಾಡ್ಬೋದಲ್ಲ. ಅವರ ಫ್ಯಾಮಿಲಿಗೆ ದೇವರು ಸಮಾಧಾನ ಕೊಡಲಿ ಅಂತೇಳಿ ನಾವು ಪ್ರೇಯರ್ ಮಾಡ್ಬೋದು ಅಷ್ಟೇ. ಬಾಕಿ ಎಂತ ಸಹ ಮಾಡ್ಲಿಕ್ಕೆ ಆಗಲ್ಲ, ಎಂತ ಸಹ ಅವ್ರಿಗೆ ಕಂಫರ್ಟ್ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಸಹ ಹಣ ಕೊಡಲಿ, ಜೀವಕ್ಕೆ ಸಮಾನ ಅಲ್ಲ ಅಲ್ಲ ಹಣ. ಎಂತ ಸಹ ಅವರಿಗೆ ಕಂಫರ್ಟ್ ಕೊಡುವುದಿಲ್ಲ. ಯಾಕಂದರೆ ಅವರು ಕಳ್ಕೊಂಡ ನೋವು ಉಂಟಲ್ಲ, ಅದು ಹೇಳಿ ಪ್ರಯೋಜನ ಇಲ್ಲ. ಅಷ್ಟು ಅವರು ನೋವಲ್ಲಿದ್ದಾರೆ ಎಲ್ಲ ಫ್ಯಾಮ್ಲೀಸ್ ಎಲ್ಲ. ಸೊ ಪ್ರೇಯರಲ್ಲಿ ಅವರನ್ನು ನೆನಪು ಮಾಡಬೇಕು ಅಷ್ಟೇ ನಮಗೆ ನಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.